ಪಾರ್ವತಮ್ಮ, ಓ ಪಾರ್ವತಮ್ಮ.
ಲೇ ಪಾರು.
ಆ ಬಂದೆ. ಏನಪ್ಪ ಇಷ್ಟೊತ್ತಾದ್ರೂ ಎತ್ತೋಗಿದ್ದೆ ಉಂಬಕ್ ಬರ್ದಂಗೆ?
ಏ ಎಲ್ಲೂ ಇಲ್ಲ ಕಣಮ್ಮ, ಇಲ್ಲೇ ದನಿನ್ ಕೊಟ್ಟಿಗೆ ತೆಗಿದ್ದೆ. ಸೂರಣ್ಣ ಬಂದಿದ್ದ, ಮಾತಾಡ್ತಾ ಹಂಗೆ ಕುತ್ಕೊಂಡ್ವಿ.
ಹ್ಮ್ ಸೂರಣಯ್ಯ ಚೆನ್ನಾಗಿದ್ಯಾ? ಬಾ ಕಾಫಿ ಕುಡಿಯುವಂತೆ.
ಏ ಇಲ್ಲ ಕಣಮ್ಮ, ಆ, ನಾನು ಮಂತಾಗ ನಮ್ಮ ಕಾಸಿದ್ಲು ಕುಡ್ದು ಬಂದೆ. ಈಗ ಹಿಂಗೆ ಬತ್ತಿದ್ದೆ, ಆ, ತಿಪ್ಪಣ್ಣ ಯಾಕೋ ಸುಮ್ಮನೆ ಅಲ್ಲಿ ಶೆಡ್ಡಿಂದ ಕುಕೊಂಡಿದ್ದ ದನಿಂತಾಗೆ ಹಿಂಗೆ ಮಾತಾಡಿಸ್ದೆ.
ನೋಡೋಣ ಆ ದಳ್ಳಾಳಿ ನಮ್ಗೆ ಎಷ್ಟು ಮೋಸ ಮಾಡೋನೆ.
ಏನು ಮಾಡೋಕ್ಕಾಗಲ್ಲ ಪಾರ್ವತಮ್ಮ, ಆ ದಳ್ಳಾಳಿರೇ ಮೋಸ ಮಾಡೋಕ್ಕೆ, ರೈತರಿರೋದೇ ಮೋಸ ಹೋಗಕ್ತಾನೆ.
ಅಲ್ಲ ಕಣ್ಣಣ್ಣ, ಸಂಘದಾಗೆ ದುಡ್ಡು ಕೊಡ್ಸಿದೀನಣ್ಣ, ಇಂಥವೇನ ಮಾಡೋದು? ಒಂದ್ ದಿವಸ ಕೆಟ್ಲು ಬಾವಾಗೈತೆ, ಇನ್ನೊಂದು ಸಾಲೆ ಕರಿಯಲ್ಲ. ಹಿಂಗಾದ್ರೆ ನಾವ್ ಹೆಂಗಣ ಜೀವನ ಮಾಡೋದು?
ಅವ್ನು ಸಿಗ್ತಾನೆ ಸುಮ್ಮನೆ ರಮಯ್ಯ, ಎತ್ತೋಗ್ತಾನೆ, ಹಾಂ ತಲೆ ಕೆಡಿಸ್ಕೋಬೇಡ್ರಿ. ಹಾಂ ಹಾಂ ಕಾಮ್ದಿಲ್ದರ್ಗೆ ಇಂಥ ಹಸುಗಳೆಲ್ಲ ಕೊಡ್ಸೋದು ಗೊತ್ತಿಲ್ದರ್ಗೆ ಹ್ಞೂ ಚೆನ್ನಾಗೆ ಚೆನ್ನಾಗೆ ಕರಿಯವು ಕೊಡಿಸ್ಬೇಕು ಬಡವ್ರಿಗೆ. ಅದ್ರಾಗೆ ಜೀವನ ಮಾಡ್ಕೊಂಡು ಬದುಕ್ತಿರ್ತಾರೆ. ಆ ಇಂಥ ಮಾಡಬಾರ್ದು.
ಅಲ್ಲಣ್ಣ, ನಮ್ಮಂತ ಬಡವ್ರ ಬಗ್ರಿಗೆ ಹಿಂಗ್ ಮೋಸ ಮಾಡಿದ್ರೆ ನಾವೆಲ್ಲ ಹೋಗೋದು, ನಾವ್ ಹೆಂಗಣ ಸಾಲ ತೀರ್ಸೋದು?
ತಿಪ್ಪ, ಹಾಂ ಆ ದಳ್ಳಾಳಿ ಫೋನ್ ನಂಬರ್ ಇದ್ರೆ ಫೋನ್ ಮಾಡ್ಲಾ ಒಂದ್ಸಲ?
ಅವನು ಎಲ್ಲಿ ಫೋನ್ ಎತ್ತಾನೆ ಸೂರಣ್ಣ?
ನೀನು ಮಾಡೋದು ಮಾಡ್ಲಾ ನೋಡೋಣ, ಫೋನ್ ಮಾಡೋದು ಮಾಡು.
ಹಲೋ ಹಲೋ ಅಣ್ಣ, ನಾನು ತಿಪ್ಪಣ್ಣ ಮಾತಾಡ್ತಿರೋದು. ಹ್ಞೂ, ಎಲ್ಲಿದ್ಯಾ? ಅಲ್ಲಣ್ಣ, ನೀನು ಕೊಡ್ಸಿರೋ ದನ ಸರಿಗೆ ಹಾಲೇ ಕರಿಯಲ್ವಲ್ಲಣ್ಣ, ಒಂದು ದನ ಕೆತ್ಲುವ ಬಾಗೈತೆ. ಏನಣ್ಣ ಇಂಥ ದನಗಳು ಕೊಡ್ಸಿದ್ಯಾ? ಹಿಂಗಾದ್ರೆ ಹೆಂಗಣ್ಣ? ನಂಬಿಕೆ ತಾನೇ ಬಂದಿರೋದು ನೀನು, ನೀನು ಹಿಂಗೆ ಮಾಡಿರೋ ಸರಿನೇ? ಹಾಂ, ಏನು ಮಾಡೋಣ ಇವಾಗ? ಹಾಂ, ಅಲ್ಲಣ್ಣ, ಈಗ ದನಗಳು ವಾಪಸ್ ಬಿಡ್ತೀವಣ್ಣ, ನಮ್ಗೆ ವಾಪಸ್ ಕೊಟ್ಟು ದುಡ್ಡು ಕೊಡ್ಸು ಅಣ್ಣ ನನಗೆ. ಹ್ಞೂ, ಒಂದು ಐದು ಸಾವಿರ ಇಟ್ಕೊಂಡ್ರು ಪರವಾಗಿಲ್ಲ, ನಮಗೆ ದನ ವಾಪಸ್ ಹಾಕೊಂಡು ಹಾಕಾಗ ಬರ್ತೀವಿ, ಅವ್ರು ಯಾರಿಗೋ ಕೊಡಿಸ್ಬಿಡೋಣ. ಏನು ಮಾಡೋಣ ಅಂತ ಕೊಡ್ಸಿರಣ್ಣ, ನಾವು ಸಾಲ ಸೂಲ ಮಾಡಿ ದನ ತಂದಿದ್ದೀವಿ ಕಣಣ್ಣ. ಅಲ್ಲ, ಇಂಥ ದನ ಕೊಡ್ಸೋದೇನು ಹೋಗಿ ಹೋಗಿ.
ಆ, ಅಲ್ಲಣ್ಣ, ಈಗ ನಾವು ದನ ತೋರಿಸ್ಬೇಕು, ತೋರಿಸ್ತೀವಿ. ಅಚ್ಚುಕಟ್ಟಾಗೆ ನೋಡ್ಕೊಂಡು ಅವ್ರು ತಕೋಬೇಕು. ಅವ್ರಿಗೇನು ಗೊತ್ತಾಗಲ್ವೇ? ನಾವು ತೋರ್ಸೋದು ತೋರಿಸ್ತೀವಪ್ಪ, ಅಚ್ಚುಕಟ್ಟಾಗಿ ನೋಡಿ ತಕೋಬೇಕು. ಅದಕ್ಕೆ ಯಾರೇನು ಮಾಡೋಕ್ಕಾಗ್ತದೆ ಹೇಳಿ ಇವಾಗ? ಆ, ಇವಾಗ ವಾಪಸ್ ಬಿಡ್ತೀನಿ ಅಂದ್ರೆ ಯಾರು ತಗೊಂತಾರಣ್ಣ ಇವಾಗ? ಹಾಂ, ತಂದು ಎರಡು ತಿಂಗಳಾದ್ಮೇಲೆ ವಾಪಸ್ ಬಿಡ್ತೀನಿ ಅಂದ್ರೆ ಅವಾಗಲೇ ನೋಡ್ಕೋಬೇಕಿತ್ತಣ್ಣ. ಏ ಇಲ್ಲಣ್ಣ, ಇವಾಗ ವಾಪಸ್ ಗೀಪಸ್ ಎಲ್ಲ ಆಗಲ್ಲ ಇವಾಗ. ನಾನು ಆಮೇಲೆ ಮಾಡ್ತೀನಿ ಅಣ್ಣ, ಯಾರೋ ದನಿ ತೆಗಿದ್ದೀನಿ ನಾನು ಸ್ವಲ್ಪ.
ನೀನು ಹಿಂಗಂದ್ರೆ ಹೆಂಗಣ್ಣ ಇವಾಗ ವಾಪಸ್ ತಗೊಂಬಲ್ಲ ಬಿಟ್ಕೊಂಬಲ್ಲ, ನಾವು ಏನು ಮಾಡ್ಬೇಕಿಂತ ದನಗಳನ್ನ ಇಟ್ಕೊಂಡು?
ಏಯ್ ಕೊಡ್ರಿ ಇಲ್ಲಿ, ಹಿಂಗ್ ಮಾತಾಡಿದ್ರೆ ಅವ್ರ ಮಾತು ಕೇಳಲ್ಲ. ಹಲೋ, ಏನಣ್ಣ ನಿನಗೆ ಗೊತ್ತಾಗಲ್ವೇ? ಹಾ, ನಿನ್ನ ನಂಬಿಕೆ ಬಂದ್ರೆ ಹಿಂಗೆ ಮಾಡೋದು ನೀನು? ಬಡವ್ರ ಬಗ್ರಿಗೆ ಯಾರಿಗೇ ಆತ ಹಿಂಗ್ ಮಾಡ್ಬೇಡ ನೀನು. ನಾವು ಸಾಲ ಮಾಡಿ ದನ ತಂದಿರೋರು. ಹಾ, ನಮ್ಮ ಹೊಟ್ಟೆ ಎಷ್ಟು ಹತ್ಕೊಂಡು ಉರ್ತದ ಗೊತ್ತೇ ನಿಂಗೇನ? ನಮ್ಮಂತ ಬಡವ್ರಿಗೆ ಹಿಂಗ್ ಮೋಸ ಮಾಡಿದ್ರೆ ಒಳ್ಳೇದಾಗಲ್ಲ. ಫಸ್ಟ್ ಬಂದು ದನ ಹೊಡ್ಕೊಂಡೋಗಿ ನಮ್ ದುಡ್ಡು ವಾಪಸ್ ಕೊಡು.
ಆ, ಅಕ್ಕೋ, ನೀವು ಎರಡು ತಿಂಗ್ಳು ಇಟ್ಕೊಂಡು ಇವಾಗ ದನ ವಾಪಸ್ ತಗೊಂಡು ಹೋಗೋದು, ದುಡ್ಡು ವಾಪಸ್ ಕೊಡೋದು ಇವಾಗ ಹೆಂಗೆ ಕೊಡೋಕ್ಕಾಗತ್ತಕ್ಕೋ? ಅವೆಲ್ಲ ನಡೆಯಲ್ಲ ಇವಾಗ. ಹಂಗೆ ಇಕ್ಕಾಡಿ, ಇದೊಂದು ವರ್ಷ ಸಾಕ್ರಿ, ಮುಂದಿನ ಸೂಲಿಗೆ ಮಾರಿಸ್ತೀನಿ. ಏ ಅವೆಲ್ಲ ನಡೆಯಲ್ಲ ಕಣಕ್ಕ, ನೀವು ಏನಾರ ಮಾಡ್ಕೊಳ್ಳಿ, ನನಗೆ ಫೋನೇ ಮಾಡಬೇಡ್ರಿ, ಸುಮ್ಮನೆ ಇಕ್ರಿ ಫೋನು. ನಿಮಗೆ ಅಚ್ಚುಕಟ್ಟಾಗಿ ದನ ತಗೊಂಡು ಬಂದ್ಮೇಲೆ ಮತ್ತೆ ಯಾರನ್ನ ಕರ್ಕೊ ಬರ್ಬೇಕಿತ್ತು, ನಾವು ತೋರ್ಸೋದು ತೋರಿಸ್ತೀವಿ. ಯಾ ಇವಾಗೆಲ್ಲ ವಾಪಸ್ ಗೀಪಸ್ ತಮಲ್ಲ ಕಣಕ, ಓ ನಿಮ್ಮ ಮನೆ ಬರ ಏನಾರ ಮಾಡ್ಕೊ ಹೋಗ್ರಿ.
ಏನಣ್ಣ ನಿಮ್ಮನೆ ಬರ ನಿಮ್ಮನೆ ಬರ ಅಂತ ಮಾತಾಡ್ತಿದ್ಯಾ? ಕರ್ಕೊಂಡೋಗಿರೋ ಗ್ರಾಸ್ ತಾ ಅಚ್ಚುಕಟ್ಟಾಗಿರೋ ಕೊಡಿಸ್ಬೇಕು ತಾನೆ.
ಎಂತ ಸಿಕ್ಕಿರಂತ ಕುಡಿಸ್ತೀರಾ, ಅವ್ರ ತಗ ದುಡ್ಡು ತಿಂತೀರಾ, ನಮ್ ತಗ ದುಡ್ಡು ತಿಂತೀರಾ? ಹಾ, ನಮ್ಮ ನಾಳ್ ಮಾಡಕ್ಕೆ ಉಟ್ಕೊಂಡಿದ್ದೀರಾ ನೀವು ದಳ್ಳಾಳಿರು. ನೀನ್ ಅವೆಲ್ಲ ಮಾತಾಡ್ಬೇಡ ಕಾರಣ. ಇಲ್ಲ ದನ ಯಾರ್ಕನ ಮಾರ್ಸಲ್ಲ, ವಾಪಸ್ ತಗೊಂಡೋಗ್ ದುಡ್ಡು ಕೊಡಷ್ಟೇ, ಜಾಸ್ತಿ ಮಾತ್ಬೇಡ.
ಈ ಪಾರು ಬಿಡತ್ತ, ಹೋದ್ರು ಹೋಗ್ಲಿ, ನಮ್ಮ ಮನೆ ಬರೋ ಇಷ್ಟೇ ಬಿಡೆ. ನೀನು ಅವನ್ತ ಏನು ಮಾತಾಡ್ಚತ್ತ?
ಓ ಏನಮ್ಮ ಹಂಗೆ ಜೋರಾಗಿ ಮಾತಾಡ್ತಿದ್ಯಾ? ಹಾಂ, ಓಹೋ ಹೋ, ಇವಾಗ ಮಾರ್ಸೋಕ್ಕೂ ಆಗಲ್ಲ, ವಾಪಸ್ ತಕೊಂಬಕ್ಕೂ ಆಗಲ್ಲ ಕಣಮ್ಮ. ಹಾಂ, ಮುಂಚೆ ನೋಡ್ಕೊಂಡು ತಗೋಬೇಕಿತ್ತು. ಹಾಂ, ನೀ ಸುಮ್ಮನೆ ಅವೆಲ್ಲ ಜಾಸ್ತಿ ಮಾತಾಡಕ್ಕೆ ಬರ್ಬೇಡ ಅಂತ. ಓಹೋ, ಏನು ಜಾಸ್ತಿ ಜೋರಾಗಿ ಮಾತಾಡ್ತಿದ್ಯಾ? ಸುಮ್ಮನೆ ಫೋನ್ ಇಕ್ಕಮ್ಮ.
ಅಯ್ಯೋ ನನ್ ಗಡ್ಡೆ ವಾಲೆ ಸೆಲೆ ರಗುತ್ಕಳ್ಳ, ಎಷ್ಟ್ ದಿವಸದಿಂದ ಕಾದಿದ್ದು ನಮ್ಮ ನಾಳ್ ಮಾಡಕ್ಕೆ, ಹಿಂಗ್ ಮಾತಾಡ್ತಿದ್ಯಾ? ಸೈಲೆಂಟ್ ಆಗಿ ಬಂದು ತಿಕಾ ಮುಚ್ಕೊಂಡ್ ದನ ವಾಪಸ್ ಹೊಡ್ಕೊಂಡ್ ಹೋದ್ರೆ ಗೆದ್ಕಂಡೆ, ಇಲ್ಲ ಅಂದ್ರೆ ರಂಪು ರಾಮಭಜನೆ ಮಾಡ್ಬಿಡ್ತೀನಿ. ದನ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದ್ಮೇಲೆ ಅಚ್ಚುಕಟ್ಟಾಗಿ ಕೊಡಿಸ್ಬೇಕೇನು? ಕೊಡಿಸ್ಬೇಕು ಕಣಲೇ. ಏಯ್, ಎಷ್ಟ್ ಜನ ನಿಂಗೆ ಮೋಸ ಮಾಡಿ ಹಾಳು ಮಾಡಿದ್ಯಾ ನೀನು? ಹಲೋ ಹಲೋ ಹಲೋ, ಫೋನೇ ಕಟ್ ಮಾಡ್ದ ಬಡ್ಡಿ ಮಗ. ಫಸ್ಟ್ ಅವನೇ ನಂಬೋದು, ನಿನಗ್ ಬುದ್ಧಿ ಇಲ್ಲ ಕಣಯ್ಯ. ನಿನಗೆ ಅಚ್ಚುಕಟ್ಟಾಗಿ ನೋಡ್ಕೊಂಡು ತರಕ್ ಹೋಗ್ತಿದ್ಮೇಲೆ ಯಾರನ್ನ ಕರ್ಕೊಂಡು ಹೋಗ್ಬೇಕು. ಆ ಅಂತವಿಂದ ತಕೊಬಂದು ನನ್ನನ್ನು ಏನ್ಸ್ಕೊಂಡು ತಿಂತೀಯ?
ಅಯ್ಯೋ ಬಿಡಮ್ಮ, ಹೋಗ್ಲಿ ಪಾರ್ವತಮ್ಮ ಬಿಡು, ಏನು ಮಾಡೋಕ್ಕಾಗಲ್ಲ. ಓ ಇಂಥವ್ರು ಇದು ಇಂಥವ್ರು ಇರ್ತಾರೆ. ಓ ಯಾರನ್ನ ಸಿಕ್ಕಿರೋ ಸಾಕು, ಇಂಥ ಇಂಥವೆಲ್ಲ ಮಾಡ್ತಿರ್ತಾರೆ. ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಅವ್ನು ಹಿಡ್ಕೊಂತೀನಿ.
ಅಲ್ಲಣ್ಣ ಗೊತ್ತಾಗಲ್ವೇ ಅಣ್ಣ ಯಪ್ಪಗೆ? ಆ ಇವನ್ ಚೂರನ್ನ ಒಂಚೂರನ್ನ ಬುದ್ಧಿ ಜ್ಞಾನ ಅಂಬುದಿಲ್ಲ, ಗೊತ್ತಾಗಲ್ವೇ ಇವೈಗೆ?
ಅಯ್ಯೋ ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ ಬಿಡತ್ತ. ಎಂಥ ಎಂಥವ್ರಿಗೂ ಪರ್ಪಟ್ ಆಗ್ತದೆ ಬಿಡಮ್ಮ.
ಪರ್ಪಟ್ ಅಲ್ಲ ಕಣ, ಯಾವಾಗ್ಲೂ ಇಷ್ಟೇ, ಏನಾದ್ರೂ ಮಾಡ್ಕೋಬಹುದು, ಇದು ನನ್ನ ತಲೆ ತಿಂಬೋದು, ನಾನು ಎಷ್ಟಂತ ನೋಡೋಣ.
ನಿನ್ಗನ ಒಂಚೂರು ಬುದ್ಧಿ ಇರ್ಬೇಕನ್ಲತಿಪ್ಪ, ಹಿಂದೆ ಮುಂದೆ ನೋಡಿ ತಗೋಬೇಕಣೋ.
ಇಲ್ಲ ಕಾರಣ, ಏನು ಮಾಡೋಣ, ಯಾಮಾರಿಸ್ಬಿಟ್ರು ಅಷ್ಟು ಕರಿತೈತೆ ಇಷ್ಟು ಕರಿತೈತೆ ಅಂತ ಗೊತ್ತಾಗ್ಲಿಲ್ಲ ಕಾರಣ.
ಯಾವತ್ತೇ ದನ ನೋ ತರಕೋದ್ರೂ ತೊಟ್ಟು ತಳ ಎಲ್ಲ ನೋಡಬೇಕು. ಇಲ್ಲ ನಿಂಗೆ ಹಂಗೂ ಅದು ಒಪ್ಪಿಗೆ ಆಗಲಿಲ್ವಾ, ಈ ಇಲ್ಲ ಒಂದು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಈಜಿರೋದು ನೋಡಬೇಕು. ಈಗ ಈಜಿರೋದಾದರೆ ಕರ್ದು ಚೆಕ್ ಮಾಡಿ ತರ್ಬೋದು, ಯಾವ ತೊಂದರೆನೂ ಇರಲ್ಲ.
ಹ್ಞೂ ಅಣ್ಣ, ಮುಂದಿನ ಸಲ ಹಂಗೆ ಮಾಡ್ತೀನಿ, ಏನು ಮಾಡೋಕ್ಕಲ್ಲ, ಇದು ಆಗ ಆಗೋದಾಗೈತಿ.
ಅಪ್ಪಯ್ಯ ಮುಂದಿನ ಸಲನೂ ಬೇಡ, ಯಾವಾಗಲೂ ಬೇಡ, ನೀನ್ ತರನ್ ಸವಾಸಕ್ಕೆ ಹೋಗ್ಬೇಡ, ಸುಮ್ಮನೆ.
ಆಯ್ತು ಬಿಡ, ಮತ್ತೆ ಆಗದಾಗೈತೆ, ಏನೋ ಒಂದು ಮಾಡೋಣ. ಹೋಗಿ ನೀನು ಒಳಗೆ ಹೋಗಿ ಹೋಗು. ಬಾರತ್ತಿಪ್ಪ ಬಾ, ಹೋನ್ ಬೈಲ್.
ಎಲ್ಲ ನನ್ನ ಕರ್ಮ. ಥು.
ಓ ಏನು ಸುರಣ, ತಿಪ್ಪನ್ ಕರ್ಕೊಂಡೆಲ್ಲ ಹೊಲ್ಟಿದ್ಯಾ? ಏನು ಹೊಲ್ತ ಏನೋ ಕೆಲ್ಸ ಕೆಲಸ ಐತೇನೇನನ್ನ?
ಏ ಇಲ್ಲ ಭೀಮಣ್ಣ, ಕೆಲಸ ಯಾತು ಇಲ್ಲ, ಇವಂದೇ ಒಂದು ದೊಡ್ಡ ಕತೆ ಆಗೈತಿ.
ಯಾಕೆ ಸುರಣ, ಏನಾಯ್ತು?
ಏ ಅವ್ನು ಯಾರೋ ದಳ್ಳಾಳೆ ಕರ್ಕೊಂಡೋಗಿ ಎರಡು ಹೊಸ ತಂದೆವನೇ ಸೊ ಹೋಗಿ ಸರಿಯಾಗಿ ಮೋಸ ಬಿದ್ದೇನೆ, ಸರಿಯಾಗಿ ಟೋಪಿ ಹಾಕಿ ಕಳ್ಸವ್ರಿ.
ಯಾಕೆ ಏನಾಗಿ ಹೊಸ ಏನಾತೀಗ?
ಯಾವ್ದಕ್ಕೆ ಒಂದು ಲಕ್ಷ ಕೊಟ್ಟೆ, ಒಂದು ಎಂಬತ್ತು ಸಾವಿರ ಕೊಟ್ಟೆವನೆ. ಲಕ್ಷ ಕೊಟ್ಟರದಕ್ಕೆ ಕೆತ್ತಲೆ ಬಾಬು, ಎಂಬತ್ತು ಸಾವಿರ ಕೊಟ್ಟರೆ ಆಲೇ ಬರಲ್ಲ.
ಯಾಕೆ ಲತೀಪ, ಯಾಕೆ ನೋಡ್ಕೊಂಡು ಅಚ್ಚುಕಟ್ಟಾಗಿ ತಗೊಬರೋದಲ್ವೇನು? ಇಲ್ಲಿ ಯಾರನ್ನ ಕರ್ಕೊಂಡು ಹೋಗ್ಬೇಕಲ್ಲೇನು? ಏ ಇಲ್ಲ ಭೀಮಣ್ಣ, ಒಳ್ಳೆವೇ ಚೆನ್ನಾಗಿರೋ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದ, ನನಗೂ ಗೊತ್ತಾಗ್ಲಿಲ್ಲ, ಹಿಂಗೆ ಯಾಮಾರಿಸ್ಬಿಟ್ಟ. ಅಲ್ವಲ್ಲ, ಅವ್ನು ಯಾಮಾರಿಸ್ತಾನೆ, ನೀನು ನೋಡ್ಕೋಬೇಕಲ್ಲ. ಒಂದು ಸ್ವಲ್ಪ ತಳ ತೊಟ್ಟು ಹೊಲ್ನಾಗ ಹೆಂಗೆ ಏನು, ಒಂದು ಸ್ವಲ್ಪ ಹಗ್ಗ ಬಿಸಿ ಮುಂದೆ ಕೊಡೋದು ಎಲ್ಲ ನೋಡ್ಕೊಂಡು ತರ್ಬೇಕು ಕಣೋ. ದನಂದ್ರಾಗೆ ಸುಮ್ಮನೆ ಹೋಗಿ ದಬ ದಬ ತರೋದಲ್ಲ, ಕೆಲವೊಂದು ನೋಡ್ಬೇಕೆಲ್ಲ. ಇಲ್ಲ ಭೀಮಣ್ಣ, ಎಲ್ಲ ತೋರಿಸ್ತಾ ಎಲ್ಲ ನೋಡ್ಕೊಂಡೆ ತಂದ್ವಿ, ಇಲ್ಲಿಗೆ ಬಂದಾಗ ಹಂಗೆ ಆಗ್ಬಿಟ್ವು, ಏನು ಮಾಡೋದು? ಸರಿ ಆಯಿತು, ಇವಾಗ ಏನು ಮಾಡೋಣ ಅಂತ ಮುಂದಕ್ಕೆ? ಅದೇ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಭೀಮಣ್ಣ. ಸಂಘದಾಗ ಸಾಲ ಮಾಡಿ ತಗೊಬಂದಿದ್ದೀನಿ, ತಿಂಗಳ ತಿಂಗಳ ಆರಾರು ಸಾವಿರ ದುಡ್ಡು ಕಟ್ಟಬೇಕು.
ಇಲ್ಲಿ ಮನೆ ಖರ್ಚು ಅದು ಇದು, ಈ ದನದಾಗ ಬರೋದು ಬರೀ ಬೂಸಕ್ಕೆ ಸರಿ ಆಗ್ತೈತೆ. ಒಂದು ಕರೆದ್ರೆ ಒಂದು ನ್ಯಾಯವಾಗಿ ಕರಿತಿಲ್ಲ, ಏನು ಮಾಡೋಣ?
ಭೀಮಣ್ಣ, ಅವ್ನು ಏನಾದರೂ ಮಾಡಿ ಹಿಡಿಬೇಕು ಕಣ ಭೀಮಣ್ಣ ದಳ್ಳಾಳೆನ. ಇನ್ನು ಇಂಥ ಎಷ್ಟು ಜನಕ್ಕೆ ಮೋಸ ಮಾಡ್ಯವನ ನನ್ನ ಮಗ, ಇನ್ನು ಮುಂದಕ್ಕೆ ಎಷ್ಟು ಮಾಡ್ತಾನೋ. ಆ ಫೋನ್ ಮಾಡಿ ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹ್ಞೂ, ಆ ಪಾರ್ವತಮ್ಮನು ಮಾತಾಡ್ತು, ಹೆಂಗಂದ್ರೆ ಹೆಂಗೆ ಮಾತಾಡ್ತಾನೆ.
ಏನು ನಾವು ಹಿಡಿಯೋದೇನು ದೊಡ್ಡ ಕಷ್ಟ ಅಲ್ಲ. ಯಾವೂರ್ಲ ತಿಪ್ಪ ಒಂದು? ಏ ಇಲ್ಲೇ ಕಣ, ಹೊಟ್ಟೆ ತಿಮ್ಮನಹಳ್ಳಿ ಈ ಕಡೆಗೆ. ಎಲ್ಲನಾಗಿಲ್ಲಿ ಅವ್ನ ಫೋನ್ ನಂಬರ್ ಆಯ್ತಾ ಕೊಡಿಲಿ.
ಏ ಇಲ್ಲ ಭೀಮಣ್ಣ, ಏ ನಾವು ಆಲೆ ಮಾತಾಡ್ವಿ, ನಾವು ಹೇಳಿವಿ, ಏ ದನನ ವಾಪಸ್ ತಗೊಂಡೋಗಿ ದುಡ್ಡನ್ನ ಕೊಡ್ಸು, ಇಲ್ಲ ಯಾರಿಗನ ಮಾರ್ಸನ ಮಾರ್ಸಪ್ಪ, ಅವ್ರು ಜಾಸ್ತಿ ಕಷ್ಟದಾಗ ಇದ್ದಾರೆ, ಹೋಗ್ಲಿ ಯಾರಿಗನ ಮಾರ್ಸೋ ಅಂತನೂ ಕೇಳಿವಿ. ಅವನು ಇವಾಗ ಮಾರ್ಸೋದು ಇಲ್ಲ, ದುಡ್ಡು ವಾಪಸ್ ಕೊಡಲ್ಲ, ದನನೂ ವಾಪಸ್ ತಗೊಂಬಲ್ಲ ಅಂತ ಅವನಿ.
ಓಹೋ, ಆ ಸಲ ಮಾತಾಡ್ತಾನ? ಹಾಂ, ಕೊಡೋ ನಂಬರ್ ಕೊಡು, ನಾನೊಂದ್ಸಲ ಮಾತಾಡ್ತೀನಿ ನೋಡೋಣ. ಹಲೋ ಹಲೋ ಅಣ್ಣ, ಕೇಳಿಸಿಲ್ವೇ? ಹ್ಞೂ, ಏನು ಹ್ಞೂ ಎರಡು ಏ ನಮ್ಗೆ ಎರಡು ಹಸ ಬೇಕಿತ್ತು. ಏ ನನ್ನ ಹೆಸರು ಭೀಮಣ್ಣ ಅಂತ. ಹ್ಞೂ ಅಣ್ಣ, ಎರಡು ಹಸ ಬೇಕು.
ಹಲೋ ಹಲೋ ಅಣ್ಣ, ಎಂತ ಬೇಕಿತ್ತು ನಿಮಗೆ? ಹಾಂ, ಜರ್ಸಿ ಬೇಕಾ, ಎಚ್ ಎಫ್ ಬೇಕಾ, ಕ್ರಾಸ್ ಬೇಕಾ? ಹ್ಞೂ, ಇಲ್ಲ ಎಂಥ ಬೇಕು, ಎಂಥ ದನ ಬೇಕಿತ್ತು?
ಅಣ್ಣ ನಮಗೆ ಜೆರ್ಸಿ ಯಾವ ಅವೆಲ್ಲ ಬೇಡ, ಎಚ್ಚ ಬೇಕಿತ್ತು ಕಣ. ಒಳ್ಳೆ ತಳಿ ಎಚ್ಚ ಬೇಕಿತ್ತು. ಹ್ಞೂ, ನಮಗೆ ಸಣ್ಣ ಹಾಲಿನಿಂದ ಬೇಡ, ದೊಡ್ಡ ಹಾಲಿನ ಬೇಕು. ಒಂದು ಹತ್ತು ಹತ್ತು ಲೀಟ್ರ್ ಕರಿ ಅಂತ ಬೇಕಿತ್ತು. ಹ್ಞೂ, ಎರಡು ಬೇಕಿತ್ತು. ಒಳ್ಳೆ ದನ ಕೊಡಿಸ್ತೇನು?
ಏ ಹ್ಞೂ ಬಾ ಅಣ್ಣ, ಒಳ್ಳೆ ತಳಿ ಎಚ್ಚಪ್ ಕೊಡಿಸ್ತೀನಿ ಬಾ. ಹ್ಞೂ, ಒಳ್ಳೆ ಹಂಗೆ ಹಸ, ಒಳ್ಳೆ ಜಿಂಕೆ ಜಿಂಕೆ ಆಗಿರ್ತವೆ. ಹ್ಞೂ, ಅಂಥವು ಕೊಡಿಸ್ತೀನಿ ಬಾ ಚೆನ್ನಾಗೆ. ಏ ಒಂದು ಹದಿನೈದು ಹದಿನೈದು ಲೀಟ್ರ್ ಹಾಲು ಕರೆ ಕೊಡಿಸ್ತೀನಿ ಬಾರಪ್ಪ. ಒಂದು ದಿವಸಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಲು ಹಾಕ್ಬೋದು ನೀನು ಒಂದು ದನಿನಾಗ. ಒಳ್ಳೆ ಎಚ್ಚಪ್ಪು ಅಂದರೆ ರೇಟು ಜಾಸ್ತಿನಪ್ಪ, ರೇಟ್ ದುಬಾರಿ ಇರ್ತೇ, ದುಡ್ಡಿಕ್ಬೇಕು.
ಅಣ್ಣ ರೇಟ್ ಎಷ್ಟನ್ನಾಗಲಿ, ಒಂದು ಹತ್ತು ಸಾವಿರ ದುಬಾರಿ ಆದರೂ ಪರವಾಗಿಲ್ಲ, ರೇಟ್ ಇಕ್ತೀವಿ. ದನ ಚೆನ್ನಾಗಿರ್ಬೇಕು, ಒಳ್ಳೆ ದನ ಆಗಿರ್ಬೇಕು, ಚೆನ್ನಾಗಿ ಹಾಲು ಕರಿಬೇಕು ನಮಗೆ.
ಹ್ಞೂನಣ್ಣ, ಐದವೆ ಐದವೆ. ಹ್ಞೂ, ಎಲ್ಲ ಒಂದು ಲಕ್ಷ ರೂಪಾಯಿ ಮೇಲೆ ಆಗ್ತದಪ್ಪ. ಒಂದು ಹತ್ತು ಒಂದು ಇಪ್ಪತ್ತು ಹಿಂಗಾಗ್ತತೆ ದನಗಳು. ಹ್ಞೂ, ಎಚ್ಚಪ್ಪು ಪ್ಯೂರ್ ಎಚ್ಚಪ್ಪು, ರೇಟು ಜಾಸ್ತಿ ಇದ್ದಾವೆ. ಹ್ಞೂ, ಒಳ್ಳೆ ಹಾಲೂ ಬರ್ತವೆ. ಹ್ಞೂ, ನಿನಗೆ ಬೇಕಾದರೆ ಹೇಳು, ಈಗಲೇ ಸೆಂತಾಗಿದ್ದೀನಿ. ಹ್ಞೂ, ಎರಡು ಹಾಕ ಬರ್ತೀನಿ. ಹ್ಞೂ, ಆಟ ಮಾಡ್ಕೊಂಡು ಹಂಗೆ ಹಾಕ ಬರ್ತೀನಿ ಅಲ್ಗೆನ. ನಿನಗೆ ಬೇಕಾದ್ರೆ ಹೇಳು, ಎರಡು ಇಲ್ಲಿ ಇಲ್ಲಿಂದನೇ ಹಾಕ ಬರ್ತೀನಿ.
ಏ ಸೆಂತೆಗಿರೋ ದನ ಬೇಡಪ್ಪ ನಮಗೆ. ಓ ಸೆಂತೆಗೆ ಬಲು ಮೋಸ. ಒನ್ ಟೈಮ್ ಹಾಲು ಕರೆದು ಎರಡು ಟೈಮ್ ಹಂಗೆ ಬಿಟ್ಕೊಂಬಂದಿರ್ತಾರೆ. ಸೆಂತೆಗಿರೋ ದನಗಳು ಬೇಡ ನಮಗೆ. ಯಾರು ತಗೊಂಡ ರೈತರು ರೈತರು ತಗ ಕೊಡ್ಸು.
ಏ ಹಂಗೇನಿಲ್ಲಪ್ಪ. ಓ ಬೇರೆ ಯಾರ ಮಾಡ್ಬೋದು, ನಾವಾಗ ಮೋಸ ಗೀಸ ಎಲ್ಲ ಮಾಡೋಕ್ಕೋಗಲ್ಲ. ಓ ನಾವು ಅಚ್ಚುಕಟ್ಟಾಗಿ ಗೊತ್ತಿರೋದೇ ಕೊಡ್ಸೋದು. ಓ ಎರಡು ಟೈಮ್ ಹಾಲು ನಿಲ್ಸಿರೋರು ಅಂತರ್ ತಗಲ್ಲ, ನಾವು ಅಂತ ಸವಾಸ್ಗೆ ಹೋಗಲ್ಲ. ಹ್ಞೂ ಹ್ಞೂ ಒಳ್ಳೆ ದನನೇ ಕೊಡಿಸ್ತೀನಿ ಬಿಡು, ನೀನು ಯಾಕೆ ಯೋಚನೆ ಮಾಡ್ತೀಯ? ಹ್ಞೂ, ನಿಂಗೆ ಬೇಕಾದ್ರೆ ಹೇಳು, ಫೋನ್ ಪ್ಲೇ ಮಾಡು ಅಡ್ವಾನ್ಸು ಒಂದು ಐವತ್ತು ಸಾವಿರನ. ಹ್ಞೂ, ಆಮೇಲೆ ಬೇಕಾದ್ರೆ ಕಡಿಮೆ ಅಂತೆ. ಹ್ಞೂ, ಈ ಅಚ್ಚುಕಟ್ಟಾಗಿರೋ ಹಾಕ ಬತ್ತಿ. ಹ್ಞೂ, ನಾವು ಗೊತ್ತಿರೋತ್ತಾಗೆ ವ್ಯವಹಾರ ಮಾಡೋದು.
ಏನಂತ ಫೋನ್ ಪ್ಲೇ ಗಿನ್ ಪ್ಲೇ ಅಂತವು ಯಾವ ಇಲ್ಲ ಕಾರಣ. ಓ ಈಗ ನಾನು ಬರ್ತೀನಿ, ಅಚ್ಚುಕಟ್ಟಾಗಿರೋ ದನ ತೋರಿಸು, ಅಲ್ಲೇ ನೋಡಿ ಹಾಕ ಬರೋಣ, ದುಡ್ಡೇ ಕೊಡ್ತೀನಿ. ಫೋನ್ ಪ್ಲೇ ಗಿನ್ ಪ್ಲೇ ಇಲ್ಲ ನಂತಾಗೆ.
ಓ, ನಾವು ಕಣ್ಣಾರ ದನ ನೋಡ್ತಿದ್ದೆ ಹೆಂಗಣ? ಓ, ನಾವು ಕಣ್ಣಾರ ದನ ನೋಡಿ ತಗೋಬೇಕು. ಅಲ್ಲೆಲ್ಲ ಸುಮ್ಮನೆ ತುಂಬ್ಕೊಬರೋದಲ್ವ? ಓ, ನೀನು ಸಿಗು ಮತ್ತೀಗ, ನೀನು ಸಿಕ್ಕರೆ ಹಂಗೆ ತೋರಿಸಿಮೆಂತೆ.
ಹ್ಞೂ, ಆಯ್ತು ಅಣ್ಣ. ನಿಮ್ಮನ್ನು ಕರ್ಕೊಂಡು ಹೋದಾಗ ದನ ಕೊಡ್ಸೋಕ್ಕಾಗ್ತದೆ? ಹ್ಞೂ, ನಿಮ್ಗೆ ತೋರಿಸಿ ನಿಮ್ಗೆ ಒಪ್ಪಿಗೆ ಆದ್ರೇ ಕೊಡ್ಸೋದು. ಹ್ಞೂ, ಹಂಗೆ ಸುಮ್ಮ ಸುಮ್ಮನೆಲ್ಲ ಕೊಡ್ಸಲ್ಲ. ನಾನು ಸೆಂತಾಗಿದ್ನೆಲ್ಲ, ಒಳ್ಳೇದು ಒಳ್ಳೆ ದನ, ಒಳ್ಳೆ ಮಾಲ್ ಬಂದಿದ್ವು. ನೀನು ಅಂದ್ರೆ ಹಂಗೆ ಹಾಕಬರೋಣ ಅಂತ ಅಂದ್ಕೊಂಡೆ. ಹ್ಞೂ, ಹೋಗ್ಲಿ, ಬೇಡ ಬಿಡು, ಸುಮ್ಮನೆ ಯಾಕೆ ನಿನಗೆ ಅನುಮಾನ? ಹ್ಞೂ, ನಿನ್ನೆ ಕರ್ಕೊಬಂದು ಅಚ್ಚುಕಟ್ಟಾಗೆ ನಿನ್ನೆ ತೋರಿಸಿ ಒಪ್ಪಿಗೆ ಆದಮೇಲೆ ಕೊಡ್ಸು, ಮಾತಾಡ್ತೀನಿ ಬಿಡು.
ಊನಪ್ಪೋ, ನಾವು ಕೂಲಿ ಮಾಡ್ಕೊಂಡು ತಿಂಬರು. ಹ್ಞೂ, ನಾವು ಸುಮ್ಮನೆ ಅಂಥವಿಂಥವು ಐದು ಲೀಟ್ರು ಆರು ಲೀಟ್ರು ಕರಿಯವು ಯಾಕೆ? ಒಂದು ಹತ್ತು ಹತ್ತು ಲೀಟ್ರು ಕರಿಯವು ಕಟ್ಕೊಂಡ್ರೆ ಒಂದು ಸ್ವಲ್ಪ ಹಾಲನ್ನು ಡೈರಿಗೆ ಜಾಸ್ತಿ ಹಾಕ್ಬೋದು. ಇನ್ನೇನು ಇವೆರಡು ಹಸ ಕಟ್ಕೊಂಬೋದು, ಅವು ನಾಲ್ಕು ಹಸ ಕಟ್ಕೊಂಬೋದು ಒಂದೇ, ಇವೆರಡು ಹಸ ಕಟ್ಕೊಂಬೋದು ಒಂದೇ ಅಂತ ಒಂದು ಸ್ವಲ್ಪ ಜಾಸ್ತಿ ದುಡ್ಡನ್ನ ನೋಡ್ತಾ ಇದ್ದೀನಿ. ಓ, ಹೆಂಗೋ ನಿನ್ನ ನಂಬಿಕೆಗೆ ಫೋನ್ ಮಾಡ್ತಿದ್ದೀನಿ, ಒಳ್ಳೆ ಕೊಡಿಸ್ಬೇಕಪ್ಪ.
ಏ ಹೂನ ಹೇಳ, ಎಂಥ ಮಾತು ಎಂಥ ಮಾತು! ಹ್ಞೂ, ಕರೆಕ್ಟಾಗಿ ಹೇಳಿದೆ ನೋಡು. ಇವು ನಾಲ್ಕು ಕಟ್ಕೊಂಬೋದು ಒಂದೇ, ಅವು ಎರಡು ಕಟ್ಕೊಂಬೋದು ಒಂದೇ. ಏನಂದರೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಹಾಕುತ್ತೆ ಹಸಿಗೆ ಅಷ್ಟೇ. ಹ್ಞೂ, ಏ ಒಳ್ಳೆ ಕೊಡ್ಸಿ ಬೇಡ, ಇಂಥ ವ್ಯವಸ್ಥೆ ಕೊಡಿಸಿಲ್ಲ. ಓ, ನಾನು ಓ P R H F ಕೊಡಿಸ್ತೀನಿ. P R H F ನಿನಗೆ ಹತ್ತು ಲೀಟ್ರ್ ಮ್ಯಾಲೆ ಬರ್ಬೇಕು ಹಾಲು.
ಹ್ಞೂ, ಸರಿ ಆಯ್ತು ಕಾರಣ. ಮತ್ತೀಗ ನಾಳೆ ಬೆಳಗ್ಗೆಗೆ ಬಂದ್ಬಿಡು. ಮತ್ತೀಗ ಇಲ್ಲೇ ಎಲ್ಲ ನೋಡ್ಕೊಂಡು ಕೊಡ್ಸಿಮಂತೆ ಎದ್ದಕ್ಕೆ. ಹ್ಞೂ, ಎದ್ದಕ್ಕೆ ಬಾ ಮತ್ತೀಗ ಸಿಗೋಣ. ಸುರಣ ಸಿಕ್ತಾ ಬಡ್ಡಿ ಮಗ, ಎದ್ದಾಗ ಬರ್ತಾನಂತೆ.
ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹಾಂ, ಹ್ಞೂ, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಒಂದು ಸ್ವಲ್ಪ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಹಂಗೆ ಗಂಟೆ ಒತ್ತಿರಿ, ಒಂದು ಸ್ವಲ್ಪ ಒತ್ತಿ, ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿರಿ. ಹ್ಞೂ.